Audio Jungle. Audio Jungle.
ಇದರಲ್ಲಿರುವ ಇದರಲ್ಲಿರುವ ಸಂದೇಶವನ್ನ ಈ ತಾಲೂಕಿನ ಜನತೆ ಕೇಳಿ,
ಕುತೂಹಲ ಇದೆ.
ರಾಜ್ಯದ
ಅವರೇ ಈ ಆಮೇಲೆ ಈ ರಾಜ್ಯದ ಜನತೆನೂ ಕೇಳಲಿ, ಆಮೇಲೆ ಅದನ್ನ ಅವರೇ ಪ್ರಜೆಗಳೇ ಡಿಸೈಡ್ ಮಾಡಲಿ ಏನು ಇದರ ಮಾಹಿತಿ ಇದೆ ಈ ಕೆ ಡಿ ಬಿ ವಿಚಾರವಾಗಿ, ಇದರ ಹಿಂದೆ ಯಾರ್ಯಾರು ಹುನ್ನಾರ ಇದ್ದಾರೆ, ಇದರ ಪರವಾಗಿ ಯಾರಿದ್ದಾರೆ, ಇದರ ವಿರುದ್ಧ ಯಾರಿದ್ದಾರೆ, ಇದರಲ್ಲಿ ಏನೇನು ಒಳಸಂಚುಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇದರಲ್ಲೇ ಗೊತ್ತಾಗುತ್ತೆ. ಇದನ್ನ ಜನನೇ ತೀರ್ಮಾನ ಮಾಡಲಿ.
ಇವತ್ತು ಭೂಮಿ ಕೊಡದೇ ಇರುವವನನ್ನ ನೀನು ಯಾಕೆ ಕೊಡಲಿಲ್ಲ ಅಂತ ನಾವು ಕೇಳಲಿಲ್ಲ, ಅಥವಾ ಭೂಮಿ ಕೊಡುವವನನ್ನ ನಾವು ಕೊಡಿ ಅಂತ ಯಾವತ್ತೂ ಕೂಡ ಇದುವರೆಗೂ ಕೂಡ ಒತ್ತಾಯ ಮಾಡಿಲ್ಲ. ಅದು ಅವರವರ ಹಕ್ಕು, ಸಂವಿಧಾನದಲ್ಲಿ ಅವರ ಹಕ್ಕಿದೆ. ಈ ರೀತಿ ಇರ್ಬೇಕಾ ಈ ರೀತಿ ಇರ್ಬೇಕಾದ ಸಂದರ್ಭದಲ್ಲಿ ಇದೇ ತಿಂಗಳು ಐದನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಇದೇ ತಾಲೂಕು ಕಚೇರಿ ಮುಂದೆ ಒಬ್ಬ ರೈತ ಮುಖಂಡ ಹೇಳ್ತಾನೆ, ನಾವು ನಕ್ಸಲೇಟ್ ಆಗ್ತೀವಿ. ತಾಲೂಕು ತಹಶೀಲ್ದಾರ್ ಇರ್ತಾರೆ, ಮಾನ್ಯ ಉಪವಿಭಾಗಗಳಿರ್ತಾರೆ, ಡಿವೈಎಸ್ ಪಿ ಸಾಹೇಬ್ ಇರ್ತಾರೆ, ಇಡೀ ತಾಲೂಕು ಆಡಳಿತ ಇರ್ಬೇಕಾದ ಸಂದರ್ಭದಲ್ಲಿ ನಾವು ನಕ್ಸಲೈಟ್ ಆಗಿ ಮಲೆನಾಡು ಕರಾವಳಿ ಪ್ರದೇಶಗಳಲ್ಲಿ ನಕ್ಸಲೈಟ್ ಆಗೋ ರೀತಿ ನಕ್ಸಲೈಟ್ ಆಗ್ತೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆಯನ್ನು ಆಧರಿಸಿ ಇವತ್ತು ಗ್ರಾಮಗಳಲ್ಲಿ ಅಶಾಂತ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ಹಳ್ಳಿಯಲ್ಲಿ ಯಾರು ಭೂಮಿ ಕೊಡ್ತಾರೋ ಅವನು ಬಡಿ, ಯಾರು ಭೂಮಿ ಕೊಡ್ತಾರೋ ಅವನ್ನ ರೋಡಲ್ಲಿ ಹೊಡೆಯೋದು, ಈ ರೀತಿಯ ಘಟನೆಗಳು ಹಾಕೋದಕ್ಕೆ ಕಾರಣ ಆಗ್ತಾ ಇದ್ದಾವೆ. ಇದಕ್ಕೆ ಕುಮ್ಮಕ್ಕು ಆವತ್ತಿಂದ ಸ್ಟಾರ್ಟ್ ಆಯಿತು. ಅದಕ್ಕೆ ಉದಾಹರಣೆ ನಮ್ಮ ಜಮಕೋಟೆ ಹೋಬಳಿ ನಡಪನಾಯಕನಹಳ್ಳಿ ಗ್ರಾಮದ ಒಬ್ಬ ದಲಿತ ರೈತ ಚನ್ನಕೃಷ್ಣಪ್ಪ ಅಂತೇಳಿ ಏನು ಇವತ್ತು ಮೊನ್ನೆ ಇಪ್ಪತ್ತೈದನೇ ತಾರೀಕು ಅವರ ಸ್ವಂತ ಜಮೀನಿನಲ್ಲಿ ಅವರ ಸ್ವಂತ ಜಮೀನಿನಲ್ಲಿ ಆ ವ್ಯಕ್ತಿ ಅಳತೆ ಮಾಡ್ಬೇಕಂತ ಸಂದರ್ಭದಲ್ಲಿ ಏಕಾಏಕಿ ಇಪ್ಪತ್ತರಿಂದ ಮೂವತ್ತು ಜನ ಅಕ್ರಮ ಗುಂಪು ಕಟ್ಕೊಂಡು ಹೋಗ್ತಾರೆ. ಆತನನ್ನ ಹಲ್ಲೆ ಮಾಡ್ತಾರೆ, ಜಾತಿ ನಿಂದನೆ ಮಾಡ್ತಾರೆ, ಕೈಗಳಿಂದ ಹೊಡಿತಾರೆ, ಇಲ್ಲೇ ಪೆಟ್ರೋಲ್ ಹಾಕಿ ಸುಟ್ಟಾಕ್ತೀವಿ ಅಂತಕ್ಕಂಥ ಧಮಕಿಯನ್ನು ಹಾಕ್ತಾರೆ. ಈ ರೀತಿ ಎಲ್ಲ ಮಾಡ್ಬೇಕಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಒನ್ ಒನ್ ಟೂ ಹೋಗಿ ಆತನಿಗೆ ರಕ್ಷಣೆಯನ್ನು ಕೊಡ್ತದೆ. ಪೊಲೀಸ್ ಇಲಾಖೆ ರಕ್ಷಣೆ ಕೊಟ್ಟು ಪೊಲೀಸ್ ಠಾಣೆಗೆ ಕರ್ಕೊಂಬ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಏನಿವತ್ತು ಇಪ್ಪತ್ತರಿಂದ ಮೂವತ್ತು ಜನ ರೈತರ ಗುಂಪು ಅಲ್ಲಿ ಒಳಗಡೆ ಹೋಗ್ತದೆ. ಒಳಗಡೆ ಹೋಗಿ ಅಲ್ಲಿಯೂ ಕೂಡ ಪೆಟ್ರೋಲ್ ಹಾಕಿ ಸುಟ್ಟಾಕ್ತೀವಿ ಅಂತಕ್ಕಂಥ ಪದವನ್ನ ಒಬ್ಬ ಠಾಣಾಧಿಕಾರಿ ಪಿ ಎಸ್ ಅವ್ರ ಮುಂದೆ ಹೇಳ್ತಾರೆ. ಆಗ ಪಿ ಎಸ್ ಐ ಅವರು ನೀವು ಸುಟ್ಟಾಕು, ನಾನು ಕೇಸ್ ಹಾಕ್ತೀನಿ ಅಂತ ಹೇಳ್ತಾರೆ. ಅಲ್ಲಿಗೆ ಪಿ ಎಸ್ ಐ ಅವ್ರು ಹೇಳ್ಬೇಕಾಗಿರ್ತಕ್ಕಂಥದ್ದೇನು, ನೀವು ಸುಟ್ಟಾಕೋದಕ್ಕೆ ಕಾರಣ ನಿನ್ಗೆ ಯಾರು ಅಧಿಕಾರ ಕೊಟ್ಟವರು, ಕಾನೂನನ್ನ ಕೈಗೆತ್ಕೊಂಡಿಕ್ಕೆ ನಿನ್ಗೆ ಅಧಿಕಾರ ಯಾರು ಅಂತ ಹೇಳಿ ಕೇಳ್ತಕ್ಕಂಥ ಒಬ್ಬ ಅಧಿಕಾರಿ ಸುಟ್ಟಾಕಿದ್ರೆ ಕೇಸ್ ಹಾಕ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ತದನಂತರ ಆತನಿಗೆ ಒಬ್ಬ ಅವ್ರ ಇಪ್ಪತ್ತ್ ಮೂವತ್ತು ಜನ ಏನಿವತ್ತು ನೊಂದು ಅವರಿಂದ ಏಟುಗಳು ತಿಂದು ಮಾನಸಿಕವಾಗಿ ಜಾತಿಯನ್ನು ಬಯಸ್ಕೊಂಡು ವಾಪಸ್ ಬರ್ತಾನೆ. ಅವರು ಇದು ಎಲ್ಲಿದೆ ಪ್ರಜಾಪ್ರಭುತ್ವದ ಕಕ್ಕೋಲೆ? ಸತ್ಯವನ್ನ ಮರಮಾಚಿ ಸುಳ್ಳನ್ನ ಜಗತ್ತಿಗೆ ತೋರಿಸ್ತಕ್ಕಂತಹ ಒಂದು ಗುಂಪು, ಒಬ್ಬ ನಾಯಕ ಇವತ್ತು ಉಟ್ಕೊಂಡು ಇಡೀ ಇವತ್ತು ಸಮಾಜವನ್ನ ದಿಕ್ತಪ್ಪಿಸ್ತಾ ಇದ್ದಾರೆ. ಆಮೇಲೆ ತದನಂತರ ನಮಗೆ ಮಾಹಿತಿ ಗೊತ್ತಾದ್ಮೇಲೆ ನಾವು ಅದೇ ನಮ್ಮ ಮುಖಂಡ ಕರೆದು ಕೇಳಿದಾಗ ಅವರು ಈ ರೀತಿ ಆಯಿತು, ನನ್ನ ಜಮೀನು ನಾನು ಅಳತೆ ಮಾಡ್ತಾ ಇದ್ದೆ, ಎಲ್ಲ ನೋವನ್ನು ನಮಗೆ ತೋಡ್ಕೊಂಡಾಗ ನಾವು ಸ್ಥಳೀಯ ಠಾಣಾಧಿಕಾರಿ ಪಿ ಎಸ್ ಐ ನಾಗರಾಜ್ ಅವರಿಗೆ ಒಂದು ದೂರನ್ನ ಕೊಡ್ತೇವೆ. ತದನಂತರ ಮಾನ್ಯ ಎಸ್ ಪಿ ಸಾಹೇಬ್ರ ಹತ್ರ ಹೋಗ್ತೇವೆ. ಸ್ವಾಮಿ, ಈ ರೀತಿ ಆಗಿದೆ, ಒಬ್ಬ ದಲಿತ ರೈತನ ಮೇಲೆ ಹಲ್ಲಾಗಿದೆ, ಪೆಟ್ರೋಲ್ ಹಾಕಿ ಸುಟ್ಟಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿ ಇಪ್ಪತ್ತ್ ಮೂರು ಜನ ಒಬ್ಬ, ಹಾಗಾಗಿ ದಯವಿ ದಯವಿಟ್ಟು ಯಾರು ಕಾನೂನನ್ನ ಕೈಗೆತ್ಕೊಂಡು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ, ಯಾರು ಅಪಚಿತಗಳನ್ನ ನಿಂದನೆ ಮಾಡಿದ್ದಾರೆ, ಅವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಮುಂದೆ ಈ ರೀತಿಯ ಕಾನೂನು ರೀತಿಯ ಚಟುವಟಿಕೆಗಳು ನಡೆದಂತೆ ತಮ್ಮ ಪೊಲೀಸ್ ಇಲಾಖೆಗೆ ಸೂಚನೆ ನೀಡಿ ಅಂತೇಳಿ ಒಂದು ದೂರನ್ನು ಕೊಡ್ತೇವೆ. ಮಾನ್ಯ ಎಸ್ ಪಿ ಸಾಹೇಬರು ಅದ್ರ ಮೇಲೆ ಬರೆದು ಸಿ ಪಿ ಐ ಅಂತೇಳಿ ಫಾರ್ವರ್ಡ್ ಮಾಡ್ತಾರೆ. ಆದರೆ ಅಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಅರ್ಜಿನೇ ಬೇರೆ, ಇಲ್ಲಿ ಅವ್ರು ಹಾಕಿರ್ತಕ್ಕಂಥ ದೂರಿನೇ ಬೇರೆ. ಇದುವರೆಗೂ ಕೂಡ ಏನು ದೂರುದಾರ ಏನು ಪ್ರತಿ ಆರೋಪಿಗಳನ್ನ ಕನಿಷ್ಠ ಸೌಜ ಕನಿಷ್ಠ ಕಾರ್ಯಕ್ರಮದ ವಿಚಾರಣೆ ಕೂಡ ಪೊಲೀಸ್ ಇಲಾಖೆ ಮಾಡಿಲ್ಲ. ಇವತ್ತು ಪೊಲೀಸ್ ನೈತಿಕ ಗೂಂಡಾಗಿರಿ ಪ್ರಾರಂಭ ಆಗಿದೆ ಜಮಕಟ್ಟೆ ಹೋಬಳಿಯಲ್ಲಿ. ಇವತ್ತು ಪೊಲೀಸ್ ಇಲಾಖೆ ಏತಕ್ಕಿರೋದು? ದೀನ ದಲಿತರ ನೊಂದವರ ರಕ್ಷಣೆಗಾಗಿ ಪೊಲೀಸ್ ಇಲಾಖೆ ಇದೆ. ಆದರೆ ಯಾರು ತಪ್ಪು ಮಾಡಿ ತಪ್ಪನ್ನೇ ತಪ್ಪಲ್ಲ ಅಂತೇಳಿ ಇವತ್ತು ಜಗತ್ತಿಗೆ ಸಾರಿಸ್ತಾ ಇದ್ದಾರೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಹಾಗಾಗಿ ಇವತ್ತು ನಾವು ಮೊನ್ನೆ ಪೊಲೀಸ್ ಇಲಾಖೆ ಸರ್ಕಾರವನ್ನ ಆಗ್ರಹ ಮಾಡ್ತಾ ಇದ್ದೀವಿ, ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ನಾವು ನೊಂದವರು, ನಾವು ಸ್ವಾಭಿಮಾನಿಗಳು, ನಮ್ಮನ್ನು ಯಾಕೆ ಇವತ್ತು ಅಲ್ಲಿಗೆ ಸರ್ಕಾರಕ್ಕೆ ಭೂಮಿ ಕೊಡುವುದೇ ತಪ್ಪು ಅಂದಾದ್ರೆ ನೀವು ಕೈಗಾರಿಕಾ ಪ್ರದೇಶ ಯಾಕೆ ಮಾಡಿದ್ರಿ? ಇವತ್ತು ಕೈಗಾರಿಕಾ ಪ್ರದೇಶ ಮಾಡಿದಿರಿ. ಇವತ್ತು ನಮ್ಮ ಅಳುಲು, ಇವತ್ತು ನಮ್ಮ ಮಕ್ಕಳು P U C, degree, M A, P H D ಮಾಡಿ ಕೆಲಸ ಇಲ್ಲದೆ ಇವತ್ತು ಬೇರೆ ಕಡೆ ಹೋಗ್ತಾ ಇದ್ದಾರೆ. ನಮಗೆ ಕೆಲಸ ಸಿಗಲಿ, ನಮ್ಮ ಕುಟುಂಬಗಳು ಚೆನ್ನಾಗಾಗಲಿ. ಇವತ್ತು ನಮ್ಮ ಕುಟು ಈ ಸಮಿತಿಯಲ್ಲಿ ಎಲ್ಲ ವರ್ಗದ ರೈತರಿದ್ದಾರೆ, ದಲಿತರಿದ್ದಾರೆ, ಸವರ್ಣರಿದ್ದಾರೆ, ಕುರುಬರಿದ್ದಾರೆ, ಗೊಲ್ಲರಿದ್ದಾರೆ, ಎಲ್ಲ ಎಲ್ಲ ವರ್ಗದ ರೈತರು ಇಲ್ಲಿದ್ದಾರೆ. ನಾವೆಲ್ಲ ವರ್ಗದ ರೈತರನ್ನ ಸಮನ್ವಯ ಮಾಡಿಕೊಂಡು ಇವತ್ತು ಜೊತೆ ಜೊತೆ ಕರ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ಒಬ್ಬ ರೈತ ಮುಖಂಡ ಈ ರೀತಿ ಹೇಳಿಕೆ ಕೊಡೋದು ನಿಜನ ಅಲ್ಲ? ರೈತ ಮುಖಂಡ ಹೇಳಿಕೆ ಕೊಡಬಹುದಾ? ಇವತ್ತು ಪೊಲೀಸ್ ಇಲಾಖೆ ಯಾಕೆ ಅವ್ರ ಮೇಲೆ, ದೇಶದ್ರೋಹಿ ಮೇಲೆ ಕ್ರಮ ಕೈಗೊಳ್ಳಬಾರ್ದು? ಅದಕ್ಕೆ ಪುಷ್ಟಿ ನೀಡುವಂತೆ ಏನು ಇಪ್ಪತ್ತೇಳನೇ ತಾರೀಕು ರಾತ್ರಿ ನಮ್ಮ ಜಮಕಟ್ಟೆ ಹೋಬಳಿ ಅಧ್ಯಕ್ಷನಿಗೆ ಒಬ್ಬ
ಅವ್ರಿಗೆ ಸ್ವಲ್ಪ ಏಟ್ಗೆ ಬೀಳಗಂಟ ನಮ್ಮೂರ ಇದು ನಮ್ಮ ಹೋಬಳಿಯಾಗ ಹಿಂಗೆ ನಾವು ಫಿಕ್ಸ್ ಮಾಡಿದ್ದೀವಿ.
ಏಳ ಗಂಟೆ ಕೇಳು. ಫಿಕ್ಸ್ ಇಲ್ಲೇ ನೀನ್ ಫಿಕ್ಸನ ಮಾಡ್ಕ, ಇನ್ನೊಂದನ ಮಾಡ್ಕ.
ಇಲ್ಲ ಇಲ್ಲ ಇಲ್ಲ, ಅವ್ನು ಇಲ್ಲೇ ಇಲ್ಲ, ರೋಡಾಗ ಹೋಗ್ತಾ ಇರ್ಲಿ, ರೋಡಾಗ ಹೋಗ್ತಾ ಇರ್ಲಿ, ಹೋಯ್ತೀವ.
ಅಲ್ಲ, ಎ- ಇನ್ನೊಂದನ ಮಾಡ್. ಲೇ ನೀನ್
ಆರ್ ಜನ ಫಿಕ್ಸ್ ಆಗ್ಯಾವ್ರೆ.
ಅಬ್ಬೆ, ಇನ್ನೊಂದನ ಮಾಡ್ಕ, ಇನ್ನೊಂದನ ಮಾಡ್ಕ ನೀನ್.
ಅಲ್ಲಲ್ಲ ಪ್ರತಿಭಾ, ನೀನ್ ನಮ್ಮವನು ಏನೋ ರಷ್ಟೋ ದೊಡ, ನೀನು ಹುಷಾರಾಗ ಅಂತ ನಾವ್ ಹೇಳ್ತಾ ಇದ್ದೀವಿ.
ಏ ಹೇಳ ಅಪ್ಪಿ, ನಮ್ ಹೋರಾಟ ಬೇಜಾರ್ ಮಾಡ್ಕೊಂಬೇಡ. ನಮ್ ಹೋರಾಟ ನಮ್ಮದು, ಅರ್ಥ ಮಾಡ್ಕೋ.
ಹಾ, ಸಾಹೇಬ್ರು ಕಳಿಸ್ಬಿಡ್ತೀನಿ ಅಂತ ಇದೆಯಲ್ಲ.
ನಿನ್ ಹೋರಾಟ ನಿಂದು. ಅಲ್ಲ, ನೀನ್ ಹಂಗಲ್ಲ.
ಲೇ, ಕಳಿಸ್ಬಿಟ್ ನೀನ್ ಸಾಹೇಬ್ರು ಕಳಿಸ್ಬಿಟ್ಟು ನೀನ್ ಊರಾಗ ಇರ್ತೀಯ, ನಿನ್ ಕೈಗೆ ಆತದೇನ?
ಹೇಳ ಕಲ್ಸ್ಬಿಟ್ ಹೇಳ ಗಂಟೆ ಕೇಳಲಿ, ನಾನ್ ತಳ್ಳೆ ಮಾಡಲ್ಲ, ಅರ್ಥ ಮಾಡ್ಕೊ.
ಲೇ, ನಿನ್ ತಲೆ ಎತ್ಕೊಳ ಇಂಪಾರ್ಟೆನ್ಷನ್ ಐತಿಲ್ಲ ನಾನು. ನಿನ್ ಕೈಗೆ ಆತದ?
ಅಯ್ಯಯ್ಯ, ನಿನ್ ಅಲ್ಲ, ಹೇಳ ಹೇಳ ಗಂಟೆ ವಾದ ಮಾಡ್ತಾ ಇದ್ದೀನಿ ನಾನೇನ್ ಗೊತ್ತಾ?
ನನ್ ತಲೆ ಎತ್ಕೊಂಡು ಇಕ್ಕಕ್ ನೀನ?
ನಾವು ಅಂಬೇಡ್ಕರ್ ಏನ್ ಕೊಟ್ಟಿರೋದು, ಅವ್ರ ಸಂವಿಧಾನ. ಈಗ ಹೇ- ಹೇಳೋದ್ ಕೇಳು ಈಗ.
ಏನ್ ಅಂಬೇಡ್ಕರ್ ಕೊಡೋದ ಸಂವಿಧಾನ? ಲೇ, ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಕೊಟ್ರೆ ಅಂಬೇಡ್ಕರ್ ನೀನು ಅಂಬೇಡ್ಕರ್ ಜಮೀನ್ ತಗ, ನಮ್ ಜಮೀನ್ ಲೆಕ್ಕ ತಗಂತೀಯಾ?
ಈಗ ನಿನ್ ಜಮೀನ್ ಏನಕ್ ತಗಂತೀನಿ? ನಾನೇನ್ ನನಗ್ ಕೊಡ್ತಾ ಇದೀನಿ ನಾನ್ ನಾನು
ಲೇ, ನಾವು ನಾವು ಕೆಂಪೇಗೌಡರು ತಂದು ಕೊಟ್ರು, ನಾವು ಕೆಂಪೇಗೌಡರು ನಮ್ಮನ್ನ ನಾವು ಕೊಡಲ್ಲ. ನೀವು ಅಂಬೇಡ್ಕರ್.
ಹುಟ್ಟಿದ್ರೆ ಅಂಬೇಡ್ಕರ್ ಜಮೀನು ಕೊಟ್ಟಿದ್ದೀರಾ?
ಏ ಹೇಳ ಗಂಟ ಕೇಳೋ, ಅದು ಹೇಳ್ತಾ ಇಲ್ಲ, ನಿನ್ಗೆ ಅರ್ಥನೇ ಆಗ್ತಾ ಇಲ್ಲ. ಈಗ ನಿನ್ ಮೇಲೆ ಎಲೆಕ್ಷನ್, ಈಗ ಎಲೆಕ್ಷನ್ ನಿಲ್ಲೋದು ಹೇಳೋದ್ ಕೇಳು.
ನೀ ಅಂಬೇಡ್ಕರ್ ಅಂದೆ ಇವಾಗ.
ನೀನ್ ಬೇಕ, ನೀನ್ ಯಾಕೆ ನಿಲ್ಬೇಕು ಎಲೆಕ್ಷನ್?
ಏಯ್, ನಿನ್ನಕ ನೋಡ ಪ್ರದೀಪ, ನೀನ್ ಏನ್ ಸಂಘಟನೆ ಅಂತ ಹೇಳ್ಬಿಟ್ಟು ನಿಂಗೇನೋ ನೂರಾರು ಊರು ನಮ್ಮ ಓಟ್ ಹಾಕ್ಬಿಟ್ಟು ನಿಂಗೇನೋ ನಮ್ಮ ಏನೋ ನಿನ್ ಜಮಕೋಟೆ ಹೋಗ್ಲಿಕ್ಕೆ ಅಧ್ಯಕ್ಷನ್ ಮಾಡಿಲ್ಲ, ನಾನು ನಾಳೆ ಆಗ್ಬಿಡ್ತೀನಿ ಅಧ್ಯಕ್ಷನ.
ಏ ಅದು ಅಲ್ಲ, ನೂರಾರು.
ಕೈಲಾಗದಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಕೈ ಕಟ್ಟಿ ಪಾಪ ಕೂತಿದ್ದಾನೆ. ಹಾಗಾಗಿ ತಾಲೂಕು ಆಡಳಿತ, ಘನ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಇವತ್ತು ಮಾಧ್ಯಮದ ಮೂಲಕ ಕೋರ್ತಾ ಇದ್ದೀವಿ.
ಏನಿವತ್ತು ನಾವು ಈ ಮುಂಚೆ ಕೈಗಾರಿಕಾ ವಲಯ ಆಗಬೇಕು ಅಂತ ನಾವು ನಾವೆಲ್ಲ ಸೇರಿ ನಮ್ಮ ರೈತ ಸಂಘದವರು, ಆಮೇಲೆ ಅನೇಕ ಗ್ರಾಮದ ಮುಖಂಡರೆಲ್ಲ ಸೇರಿ ಈ ಮುಂಚೆ ನಾವೆಲ್ಲ ಏನು ಹೋರಾಟ ಮಾಡ್ತಾ ಇದ್ವಿ, ಇದರ ಪ್ರತಿಫಲ ನಮಗೆ ಏನು ಸಿಕ್ಕಿದೆ ಅಂತಂದರೆ, ನಮ್ಮ ವಿರುದ್ಧ ಯಾರೆಲ್ಲ ಸೆಳೆದಿದ್ದಾರೆ, ಈಗ ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಹೊಡೆಯುವಂಥ ಸಂಚು, ಕೊಲೆ ಮಾಡುವಂಥ ಸಂಚನ್ನು ಒಂದು ಆಡಿಯೋ ಕ್ಲಿಪ್ ಮುಖಾಂತರ ನಮಗೆ ಮಾನ್ಯ ಮಾಹಿತಿ ಬಂತು. ಇದನ್ನು ನಾವು ಜಿಲ್ಲಾಧಿ ಜಿಲ್ಲಾ ವರಿಷ್ಠರಿಗೆ ಸಹಿತ ನಾವು ಈ ಮಾಹಿತಿಯನ್ನು ತಲುಪಿಸಿದ್ದೀವಿ. ಅದರಲ್ಲಿ ಮಾತಾಡ್ತಾನೆ ಆ ಮಹಾನ್ ಭಾವನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ, ಕೆಂಪೇಗೌಡರ ಬಗ್ಗೆ ಮಾತಾಡ್ತಾರೆ. ನಮಗೆ ಕೆಂಪೇಗೌಡರು ಈ ರಾಜ್ಯವನ್ನು ಕಟ್ಟಿದ್ರು, ಕರ್ನಾಟಕ ರಾಜ್ಯವನ್ನು ನಮ್ಮ ಕೆಂಪೇಗೌಡರು ಕಟ್ಟಿದ್ರು, ಸಂವಿಧಾನವನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ್ರು. ನಾವು ಒಂದು ನಾವು ಅವರಿಬ್ಬರನ್ನ ನಾವು ಎರಡು ಕಣ್ಣು ರೀತಿಯಲ್ಲಿ ನಾವು ಭಾವಿಸ್ತೀವಿ. ಇಂಥ ಪ್ರಚೋದನೆಕಾರಿ ಹೇಳಿಕೆಗಳನ್ನ ನಮ್ಮ ಎಲ್ಲ ಎಲ್ಲ ಸಮುದಾಯದವರು ಒಟ್ಟಾಗಿ ಸೇರಿ ಇರ್ಬೇಕಾದ್ರೆ ಈ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಇಂಥ ಹುನ್ನಾರಗಳನ್ನ ಹುನ್ನಾರ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಹೇಳಿಕೆಗಳನ್ನ ಮೊನ್ನೆ ಕಾಲ್ ರೆಕಾರ್ಡಿಂಗ್ ನಾವು ಕೇಳಿದಾಗ ನಮಗೆ ಬೇಜಾರಾಯಿತು. ನಾವು ದಲಿತರಪ್ಪ, ನಾವು ನಮ್ಮ ಜಮೀನುಗಳು ಕೋಟ್ಯಾಂತರ ರೂಪಾಯಿ ಜಮೀನುಗಳು ತಗೊಂಡಂಥವ್ರು ಯಾರೂ ಇಲ್ಲ. ಸಂಜೆ ಆರು ಗಂಟೆ ಕೂಲಿ ಕೆಲಸ ಮಾಡಿಕೊಂಡು ಹೋಗ್ಬೇಕಾದ್ರೆ ನಮ್ಮ ದಲಿತರೆಲ್ಲನೂ ನಮ್ಮ ಜಮೀನುಗಳು ಐದು ಲಕ್ಷ ಐದು ಹತ್ತು ಲಕ್ಷ ಆಗುತ್ತೆ ಏನೋ, ಅಷ್ಟಕ್ಕೆ ಬಿಟ್ಟರೆ ನಾವು ಅದ್ರ ಮೇಲೆ ಮಾರ್ಲಿಕ್ಕೂ ಆಗೋದಿಲ್ಲ ಏನೋ. ನಾವು ಜೀವನ ಜೀವನ ಮಾಡಬೇಕು, ಸಾಯಂಕಾಲ ಆರು ಗಂಟೆ ಆದಮೇಲೆ ಮನೆಗೆ ಹೋಗ್ಬೇಕು. ಅನುಪಸ್ಥಿತಿಯಲ್ಲಿರ್ಬೇಕಾದ್ರೆ ನೀವೆಲ್ಲ ಬಂದು ನಮ್ಮನ್ನು ಅಟ್ಯಾಕ್ ಮಾಡಿ ಏನು ಒಡೆದು ಇಲ್ಲ ಅಂತಂದ್ರೆ ಏನಾದರೂ ನಮ್ಗೆ ಹೆಚ್ಚು ಕಡಿಮೆ ಮಾಡಿದ್ರೆ ಅದಕ್ಕೆ ಕಾರಣ ಯಾರಪ್ಪ? ಯಾರು? ಇಲಾಖೆ ಕಾರಣ ಆಗುತ್ತಾ? ಇಲ್ಲ ನಮಗೆ ರಕ್ಷಣೆ ಕೊಡೋರು ಯಾರು? ನಾವು ಮೂರು ದಿನಗಳು ಮೂರು ದಿನಗಳ ಕಾಲ ಪೊಲೀಸ್ ಇಲಾಖೆಯಲ್ಲಿ ಏನೆಲ್ಲ ನಡೆದಿದ್ದ ಘಟನೆಗಳನ್ನೆಲ್ಲ ಸಂಪೂರ್ಣವಾಗಿ ಅವ್ರಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ, ಇಲಾಖೆಯಲ್ಲಿ ತಲುಪಿಸಿದ್ದೀವಿ. ಏನು ಕಾಲ್ ರೆಕಾರ್ಡಿಂಗ್ ಇದೆ ಪೂರ್ತಿ ಕಾಲ್ ರೆಕಾರ್ಡಿಂಗ್ ಕೊಟ್ಟಿದ್ದೀವಿ. ಈ ಕಾಲ್ ರೆಕಾರ್ಡಿಂಗಲ್ಲಿ ನಮ್ಮ ಎಲ್ಲ ಏನು ಪರವಾಗಿ ಯಾರ್ಯಾರಿದ್ದಾರೆ ಅವರ ಅವ್ರನ್ನ ಎಲ್ಲರನ್ನು ಏನು ಸಂಚು ರೂಪಿಸ್ತೀವಿ, ಯಾವ ರೀತಿ ಹೊಡಿತೀವಿ ಅನ್ನೋದನ್ನು ಸಹಿತ ಆ ಕಾಲ್ ರೆಕಾರ್ಡಿಂಗ್ ಇದೆ. ನಿಮಗೆ ನಾನು ಮಾಹಿತಿ ಕೊಡ್ತೀವಿ ಆ ಕಾಲ್ ರೆಕಾರ್ಡಿಂಗು ಏನು. ಹಾಗಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಇದನ್ನು ಪೂರ್ತಿ ತನಿಖೆ ಮಾಡಬೇಕು. ಈ ಯುವಕರನ್ನ ಯಾರೆಲ್ಲ ಪ್ರೇರಣೆ ಮಾಡ್ತಾ ಇದ್ದಾರೆ, ಈ ಹಿಂದೆ ಇರುವಂಥ ಯಾರ ನಾಯ ಇವರ ನಾಯಕ ಯಾರಿದ್ದಾರೆ ಅಂತ ಯುವಕರನ್ನ ಈ ಪ್ರಚೋದನೆಕಾರಿ ಈ ಪ್ರೇರಣೆ ಮಾಡಿ ಕಳಿಸ್ತಾ ಇರುವಂಥ ಯುವಕರನ್ನ ಅವ್ರನ್ನ ಕರೆಸಿ ಕಾನೂನಾತ್ಮಕವಾಗಿ, ಆಮೇಲೆ ಅವ್ರಿಗೆ ಪ್ರೇರಣೆ ಕೊಟ್ಟಂತ ನಾಯಕರನ್ನು ಕರೆಸಿ ಅವರನ್ನ ಕಾನೂನು ರೀತಿಯಲ್ಲಿ ನೀವು ಕ್ರಮ ಕೈಗೊಳ್ಳಬೇಕು.
ಅಲ್ಲಿ ನಾನು ನನ್ನ ಜಮೀನನ್ನು ಸರ್ವೆ ಮಾಡೋಕ್ಕೆ ಹೋದಾಗ ನೀನು ಕೆ ಡಿ ಬಿ ಪರವಾಗಿ ಬಂದಿದ್ದೀಯ ಅಂತಂದೇಳಿ ನನ್ನ ಏಕಾಏಕಿಯಾಗಿ ಇಪ್ಪತ್ತರಿಂದ ಮೂವತ್ತು ಜನ ಒಂದು ಅಡ್ಡಗಟ್ಟಿ ಈ ಅಜಿತ್ ಕುಮಾರ್ ಅನ್ನೋನು ಅವಾಚ್ಯ ಪದಗಳಿಂದ ಬೈದು, ಮತ್ತು ದೇವರಾಜ್ ಅನ್ನೋರು, ಮತ್ತು ಭರತ್ ಬಸಪಟ್ಟಣ, ಮೋಹನ್.
ನನ್ನ ಹೆಸರು ಪ್ರದೀಪ್ ಅಂತ, ಯಣ್ಣಂಗೂರು. ನಾನು ಜಮಕೋಟೆ ಹೋಬಳಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಒಂಬತ್ತು ಐವತ್ತೇಳಕ್ಕೆ ಇಪ್ಪತ್ತ ಐದನೇ ತಾರೀಕು ಇಪ್ಪತ್ತ ಇಪ್ಪತ್ತ ಎಂಟನೇ ತಾರೀಕು ಫೋನ್ ಮಾಡಿ ಒಬ್ಬ ಕಿಡಿಗೇಡಿ, ಅವನು ಕಿಡಿಗೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಅವನ್ನ. ನನಗೆ ಫೋನ್ ಮಾಡಿ ಐವತ್ತು ಒಂಬತ್ತು ಐವತ್ತೇಳು ನಿಮಿಷಕ್ಕೆ ನನ್ನ ಅವಾಚ್ಯ ಶಬ್ದಗಳಿಂದ ಬೈದು, ನೀನು ಏನನ ಕೆ ಡಿ ಬಿ ಪರ ಹೋದರೆ ನಿನ್ನ ತಲೆ ಇರಲ್ಲ ಅಂತ ಹೇಳಿದ್ದಾನೆ. ನಿನ್ನ ತಲೆನ ಎತ್ತಿ ನಾನು ಪೊಲೀಸ್ ಸ್ಟೇಷನ್ಗೆ ಬರ್ತೀನಿ, ನೀನು ತೊಗೊಂಬರ್ತೀನಿ, ಎಲ್ಲಿ ರೋಡಲ್ಲಿ ಓಡಾಡಿದ್ರೆ ಅಲ್ಲಿ ಅಲ್ಲಿ ಹೊಡಿತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅವನು. ಅವನಿಗೆ ಅವನ ಹಿಂದೆ ಯಾರಿದ್ದಾರೆ ಅವರು ಆಚೆಗೆ ಬರಬೇಕು. ಅವನು ಯಾರು ಏಳು ಜನ ಯಾರನ್ನು ನಾನು ಮಾಡ್ತೀನಿ ಅಂತ ಹೇಳಿದ್ದಾನೆ, ಅವ್ರ ಹೆಸರು ಹೇಳಬೇಕು. ಈಗೂ ನಾನು ನಿನ್ನೆ ಕಂಪ್ಲೇಂಟ್ ಮಾಡಿದ್ದೀನಿ, ಈಗೂ ಎಫ್ ಐ ಆರ್ ಆಗಿದೆ, ಅವನ ಮೇಲೆ ಕ್ರಮ ತಗೊಂಡಿಲ್ಲ, ಅವ್ನು ಬಂಧಿಸಿಲ್ಲ. ಅವನು ಇಮ್ಡಿಯೇಟ್ಲಿ ಬಂಧಿಸ್ಬೇಕು. ನನ್ನ ತಲೆ ಎತ್ತೀನಿ ಅಂತ ಪ್ರಾಣ ಪ್ರಾಣ ತೆಗಿತೀನಿ ಅಂತ ಹೇಳಿದ್ದಾನೆ. ಕೆ ಡಿ ಬಿ ಪರ ಹೋದ್ರೆ ನಿನಗೆ ಕಲ್ಲಲ್ಲಿ ಹೊಡೆದು, ನಾನು ರೋಡಲ್ಲಿ ಸಿಕ್ಕಿದ್ರೇನೆ ಕಲ್ಲಲ್ಲಿ ಹೊಡೆದು ನೀನು ಸಾಯಿಸ್ತೀನಿ ಅಂತ ಹೇಳಿದ್ದಾನೆ. ಅವನ ಮೇಲೆ ಕ್ರಮ ತಗೊಬೇಕು. ಅದೇ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬ ಸಂವಿಧಾನ ಶಿಲ್ಪಿ, ಅವ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾನೆ ಅವನು. ಅವರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬ ಜಮೀನಿರೋರು ಯಾರಿದ್ದಾರೆ ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರು ಪ ವಿರುದ್ಧ ಇದ್ದಾರೆ ಅವರು ಕೆಂಪೇಗೌಡ ಅಂತ. ನಮಗೆ ಕೆಂಪೇಗೌಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡು ಕಣ್ಣಿದ್ದಾಗೆ. ನಮ್ಮ ಬೆಂಗಳೂರಿನ ಬೆಳೆಸಿರೋರು ಕೆಂಪೇಗೌಡ, ಅವ್ರ ಬಗ್ಗೆ ಮಾತಾಡ್ತಾನೆ ಅವನು, ಅವ್ನಿಗೆ ಎಷ್ಟಿರ್ಬೇಕು. ಹಾಗೆ ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾನೆ, ಅವನ್ಗೆ ಎಷ್ಟಿರ್ಬೇಕು. ಅವನ್ನ ಕೂಡಲೇ ಬಂಧಿಸ್ಬೇಕು, ಅವನ್ ಬಂಧಿಸಿ ಅವನ್ ಕ್ರಮ ತಗೊಬೇಕು. ಪೊಲೀಸ್ ಇಲಾಖೆ ಈಗ ನನಗೆ ನ್ಯಾಯ ಕೊಡಿಸ್ಬೇಕು.